ಬುದ್ಧ ಮಾಂಸಾಹಾರ ನಿಷೇಧಿಸಲಿಲ್ಲ, ಭಿಕ್ಕುಗಳಿಗೋಸ್ಕರ ತಯಾರಿಸಬಾರ್ದು ಅಂತಂದನೇ ವಿನ ಸಿದ್ಧವಾಗಿರುವ ಆಹಾರವನ್ನ, ಎಲ್ಲರಿಗೂ ಸಿದ್ಧಪಡಿಸಿದ ಆಹಾರವನ್ನು ಅವರು ತಿನ್ನಬಹುದು. ಅದು ಬೌದ್ಧ ಮತ ಭಾರತದಿಂದ ಆಚೆ ಪ್ರಸರಿಸೋದಕ್ಕೆ ಇದು ಬಹುಮುಖ್ಯ ಕಾರಣ. ಅಶೋಕನ ಆರಂಭದ ಬಗ್ಗೆ ಏನೂ ಗೊಂದಲ ಇಲ್ಲ. ಶತಾವಧಾನಿಗಳು ಹೇಳಿದ ಹಾಗೆ ಬುದ್ಧನೇ ಅಹಿಂಸೆಯನ್ನು ಅತಿರೇಕಕ್ಕೆ ತಗೊಂಡು ಹೋಗ್ಲಿಲ್ಲ, ಶಸ್ತ್ರ ತ್ಯಜಿಸಿ ಅಂತ ಹೇಳಲಿಲ್ಲ. ಅದರಿಂದ ಅಶೋಕನಿಗೆ ಅವನು ಉದಾಹರಣೆ ಆಗ್ಲೇ ಇಲ್ಲ, ಆ ದೃಷ್ಟಾಂತವೇ ಇಲ್ಲ. ಯಾಕಂದ್ರೆ ಒಂದು ಸಣ್ಣದಾಗಿ ಹೇಳ್ಬೇಕು ಅಂದ್ರೆ ಆಹಾರದ ಮಟ್ಟದಲ್ಲಿ ಸಹಿತ ಅಹಿಂಸೆಯನ್ನ ಬೌದ್ಧರು ಪಾಲಿಸೋದಿಲ್ಲ. ಬುದ್ಧ ಮಾಂಸಾಹಾರ ನಿಷೇಧಿಸಲಿಲ್ಲ, ಭಿಕ್ಕುಗಳಿಗೋಸ್ಕರ ತಯಾರಿಸಬಾರ್ದು ಅಂತಂದನೇ ವಿನ ಸಿದ್ಧವಾಗಿರುವ ಆಹಾರವನ್ನ, ಎಲ್ಲರಿಗೂ ಸಿದ್ಧಪಡಿಸಿದ ಆಹಾರವನ್ನು ಅವರು ತಿನ್ನಬಹುದು. ಅದು ಬೌದ್ಧ ಮತ ಭಾರತದಿಂದ ಆಚೆ ಪ್ರಸರಿಸೋದಕ್ಕೆ ಇದು ಬಹುಮುಖ್ಯ ಕಾರಣ. ಒಂದು ಪಕ್ಷ ಜೈನರ ಹಾಗೆ ಅಹಿಂಸೆಗೆ ಆಹಾರದ ಮಟ್ಟದಲ್ಲೂ ಕಟ್ಟು ಬಿದ್ದಿದ್ರೆ ಜೈನ ಮತ ಹೇಗೆ ಭಾರತಕ್ಕೆ ಮಾತ್ರ ಸೀಮಿತವಾಗಿದೆಯೋ ಬೌದ್ಧಕ್ಕೂ ಅದೇ ಆಗಿರೋದು. ಇನ್ನು ಶಸ್ತ್ರ ತ್ಯಜಿಸೋದಕ್ಕೂ ಅಷ್ಟೇ, ಅವನ ಕಾಲದಲ್ಲೇ ಬಹಳ ಸಂಘರ್ಷಗಳಾಗ್ತಿತ್ತು. ರಾಜರು ಮಗಧದವರು ವ್ರಜಿಗಣವನ್ನ ಆಕ್ರಮಿಸೋಕ್ ಹೋದ್ರು, ರಾಜರಲ್ಲೇ ಸಂಘರ್ಷಗಳಾದ್ರೂ ಅವನು ಯಾವುದಕ್ಕೂ ತಲೆ ಹಾಕ್ಲಿಲ್ಲ. ಯಾಕಂದ್ರೆ ಅವನಿಗೆ ಪುರ್ಸೊತ್ತೇ ಇರಲಿಲ್ಲ. ಅವನಿಗೆ ವಿಹಾರದ ನಿರ್ವಹಣೆನೇ ಬಹಳ ದೊಡ್ಡದಾಗಿತ್ತು. ಈ 100-120 ವರ್ಷಗಳಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಸದ್ಗುಣಿಗಳನ್ನೆಲ್ಲ ದೇವ್ರು ಮಾಡ್ಬಿಡ್ತೀವಿ. ಒಂದು ಪ್ರತಿಮೆ ಮಾಡಿ ಕೂಡಿಸ್ಬಿಟ್ಮೇಲೆ ಅವರು ವಿಮರ್ಶಾತೀತರು. ಆದರೆ ಬುದ್ಧನಿಗೆ ವಿಹಾರದ ನಿರ್ವಹಣೆ ಎಷ್ಟು ಕಷ್ಟ ಆಗ್ತಿತ್ತು ಅನ್ನೋದು ಅರ್ಥ ಆಗ್ಬೇಕಾದ್ರೆ ಗಣೇಶರು ಹೇಳ್ದಾಗೆ ರಾಹುಲ್ ಸಾಂಕೃತ್ಯಾಯನರ ವಿನಯ ಪಿಟಕ ಇದೆ. ಪಿಟಕ ಅಂದ್ರೆ ಬುಟ್ಟಿ. ಅವರ ನಿಯಮಗಳನ್ನೆಲ್ಲ ಒಂದ್ ಕಡೆ ಸಂಗ್ರಹಿಸಿದ್ದಾರೆ. ಆ ವಿನಯ ಪಿಟಕನ ಕವರ್ ಟು ಕವರ್ ಓದ್ಬಿಟ್ರೆ ಬುದ್ಧ ಎಷ್ಟು ಹೆಣಗ್ದ ಇವರನ್ನೆಲ್ಲ ಒಂದ್ ಕಡೆ ಸಾಕಕ್ಕೆ ಅಂತ ಕಷ್ಟ ಆಗುತ್ತೆ ಅಂತ ಗೊತ್ತಾಗುತ್ತೆ. ನಾವೇ ಕಲ್ಪಿಸ್ಕೋಬಹುದು. ವಯಸ್ಸಿನ ಯುವಕರನ್ನ ಒಂದ್ ಕಡೆ ಕೂಡ ಹಾಕಿ ನಿಯಮಗಳು ಹಾಕಿದ್ರೆ ಅವ್ರು ಎಷ್ಟು ಪಾಲಿಸ್ತಾರೆ, ಮೇಲ್ವಿಚಾರಕರು ಹೇಗೆ ನೋಡ್ಕೋಬೇಕು. ಯಾಕಂದ್ರೆ ಇಲ್ಲಿ ವೃದ್ಧರಿಗೆ ಪ್ರವೇಶ ಇಲ್ಲ, ರೋಗಿಗಳಿಗೆ ಪ್ರವೇಶ ಇಲ್ಲ, ಇನ್ಸ್ಟಿಟ್ಯೂಷನಲೈಸ್, ಅದು ಬಹಳ ಒಳ್ಳೆ ಪದವನ್ನ ಶರ್ಮರ್ ಹೇಳಿದ್ರು. ಈ ಎಲ್ಲ ಸಮಸ್ಯೆಯಲ್ಲಿ ಬುದ್ಧ ಕಳೆದೋಗಿದ್ದ, ಅದರಿಂದ ಅವನು ರಾಜರ ತಂಟೆಗೆ ಬರಲಿಲ್ಲ. ಮತ್ತೆ ಅವನಿಗೆ ಉದಾರವಾಗಿ ವಿಹಾರಗಳ ದಾನ ಬೇಕಾಗಿತ್ತು. ಅವನು ಇವರದಕ್ಕೆ ಮೂಗು ತೋರಿಸಿದ್ರೆ ಇವನಿಗೆ ಬರುವ ಗ್ರ್ಯಾಂಟ್ಸ್ ತಪ್ಪಿ ಹೋಗೋ ಭಯನೂ ಇತ್ತು. ಇದನ್ನೆಲ್ಲ ಅಲ್ಲಿ ಶ್ರೀಲಂಕಾದ ಭಿಕ್ಕುಗಳು ಬಹಳ ಚೆನ್ನಾಗಿ ಹೇಳ್ತಾರೆ. ನನಗೆ ಸಾಧಾರಣವಾಗಿ ಕ್ಷೇತ್ರ ಕಾರ್ಯದಲ್ಲಿ ಏನಾಗುತ್ತೆ, ಐತಿಹಾಸಿಕ ವಿಷಯಗಳಿಗೆ ನಮಗೆ ಮಾಹಿತಿ ಸಿಗೋದಿಲ್ಲ, ನಮ್ಮ ಭಾವ ಘನಗೊಳ್ಳುತ್ತೆ. ಅಲ್ಲಿ ನಮಗೆ ಒಂದು ಆ ಕಾಲಕ್ಕೆ ನಮ್ಮ ಕಲ್ಪನೆಗೆ ಒಂದು ಆಧಾರ ಸಿಗುತ್ತೆ, ಭಾವದಲ್ಲಿ ನಾವು ತುಂಬಾ ಗಟ್ಟಿಗರಾಗ್ತೀವಿ. ಇಲ್ಲಿ ನನಗೆ ಕ್ಷೇತ್ರ ಕಾರ್ಯದಲ್ಲಿ ಅಧ್ಯಯನದಲ್ಲಿ ನನ್ನ ಮನಸ್ಸಿಗೆ ಏನೇನು ಬಂದಿತ್ತೋ ಅದಕ್ಕೆಲ್ಲ ತುಂಬಾ ಒಳ್ಳೊಳ್ಳೆ ದೃಷ್ಟಾಂತಗಳು ನನಗೆ ಸಿಂಹಳದಲ್ಲಿ ಸಿಕ್ಕಿದ್ವು. ಅದಕ್ಕೆ ನಂತರ ಬರ್ತೀನಿ. ಈಗ ಹೇಳ್ದ ಹಾಗೆ ಅಶೋಕನಿಗೆ ಯಾವ ಮಾದರಿಗಳು ಇರಲಿಲ್ಲ. ಅಶೋಕನಿಗಿದ್ದದ್ದು ಧಾರೆಯದ್ವಸು, ಡೇರಿಯಸ್, ಅಕ್ಯುಮೆನಿಯಾ ಎಂಪೈರ್, ಅದು ವರ್ಲ್ಡಿನ ಫಸ್ಟ್ ಸೂಪರ್ ಪವರ್ ಅವ್ರದ್ದಿತ್ತು. ಅರ್ಥಶಾಸ್ತ್ರದ ಅವಲಂಬನೆ ಇತ್ತು. ಆ ಭಾಗ ಸ್ಪಷ್ಟ ಆಗುತ್ತೆ. ಅಶೋಕನ ಕಳಿಂಗ ಯುದ್ಧದ ನಂತರ ಏನಾಯ್ತು ಅನ್ನೋದಕ್ಕೆ ಕಳಿಂಗದಲ್ಲಿ ಸ್ವಲ್ಪ ಆಧಾರ ಸಿಗುತ್ತೆ. ಅಂದ್ರೆ ಅಶೋಕ ಬದುಕಿರೋವರೆಗೂ ಕಳಿಂಗ ಮುಕ್ತವಾಗ್ಲಿಲ್ಲ. ಅವನು ಗತಿಸಿದ 7 ವರ್ಷಗಳ ನಂತರ ಕಳಿಂಗ ಸ್ವತಂತ್ರ ಆಯ್ತು. ಆಮೇಲೆ ಚೇದಿ ವಂಶ ಹುಟ್ಕೊಂತು, ಅದರ ಮೂರನೇ ರಾಜ ಖಾರವೇಲ ಅಂತ ಕಳಿಂಗದ ಇತಿಹಾಸಕಾರರು ಹೇಳ್ತಾರೆ. ಅದರಿಂದ ನಂತರದ, ಮುಂಚಿಂದ ಗೊತ್ತು ಅಶೋಕಂದು, ನಂತರದ್ ಗೊತ್ತು, ನಡುವೆ ಏನಾಯ್ತು ಅನ್ನೋ ಪ್ರಶ್ನೆಗೆ ನನ್ನಲ್ಲೂ ಉತ್ತರ ಇಲ್ಲ. ಶತಾಬ್ಧನಿ ಗಣೇಶರು ಕೇಳಿದ್ರು, ಹಾಗಾದ್ರೆ ಯಾಕೆ ಕುಸಿತು ಮೌರ್ಯ ಸಾಮ್ರಾಜ್ಯ? ನಮ್ಗದಕ್ಕೆ ಉತ್ತರ ಕೊಡಕ್ಕಾಗಲ್ಲ. ವಿಜಯನಗರಕ್ಕೆ ಕೃಷ್ಣದೇವರಾಯ ಆದ್ಮೇಲೆ ಏನಾಯ್ತು? ಆಗ ಬೌದ್ಧನೂ ಇರ್ಲಿಲ್ಲ ಆಪಾದಿಸೋದಕ್ಕೆ. ಅಲ್ಲಿ ಏನಾಯ್ತು, ಇಲ್ಲಿ ಏನಾಗಿರ್ಬಹುದು ಅನ್ನೋದಕ್ಕೆ ನಾನು ಕೆಲವನ್ನ ನನಗೆ ಕಂಡದ್ದನ್ನ ಕಾಣಿಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಅಂತಂದ್ರೆ ಅವನ ಮಕ್ಕಳು ಸಮರ್ಥರಿರ್ಲಿಲ್ವಾ, ಅವನಿಗೆ ಅದೇ ಒಂದು ಉದ್ವೇಗ ಇರುತ್ತೆ, ನನ್ನ ನಂತರ ಯಾರು? ಅವ್ನ ಎಡಿಕ್ಟ್ಸ್ ನೋಡಿದಾಗ್ಲೂ ಸೂಕ್ಷ್ಮ ಪ್ರದೇಶಗಳನ್ನ ಅವ್ನು ಹೇಳಿಯೇ ಇದ್ದಾನೆ. ತಕ್ಷಶಿಲೆ, ಉಜ್ಜಯಿನಿ, ಆಮೇಲೆ ಸುವರ್ಣಗಿರಿ, ಈ ಎಲ್ಲದಕ್ಕೂ ಮಹತ್ವ ಇದೆ. ಇದನ್ನ ಸಂವಾದಗಳಲ್ಲಿ ನಾನು ಬಿಡಿಸಿ ಹೇಳಬಲ್ಲೆ, ಈಗ ಬೇಡ. ಅದರಿಂದ ಅವನು ಬ್ರಾಹ್ಮಣ, ಶ್ರಮಣ, ಆಜೀವಕ, ಆಮೇಲೆ ನಿರ್ಗ್ರಂಥ ನಾಲ್ಕನ್ನು ಉಲ್ಲೇಖಿಸ್ತಾನೆ. ನಾಲ್ಕು ಸ್ವತಂತ್ರ ಕಥೆಗಳಾಗಿ ಬಂದವು. ಶ್ರಮಣವನ್ನ ವೆರಿಫೈ ಮಾಡೋದಕ್ಕೆ ನಾನು ಸಿಂಹಳಕ್ಕೆ ಹೋದಾಗ ನನಗೆ ಬಹಳ ಸಂತೋಷ ಆಗಿದ್ದೇನು ಅಂದರೆ, ಇಲ್ಲಿ ಬುದ್ಧ ಉಪನಿಷತ್ತಿನ ಋಷಿ ಅಂತ ನಾವು ಹೇಗೆ ಹೇಗೆ ಹೇಳಿದ್ರು ಸ್ವೀಕರಿಸೋದಕ್ಕೆ ಜನ ಸಿದ್ಧರಿಲ್ಲ. ಅಲ್ಲಿ ಎಷ್ಟೋ ಭಿಕ್ಕುಗಳು ನನಗೆ ಬುದ್ಧ ಉಪನಿಷತ್ತಿನ ಋಷಿ ಅಲ್ವೇ, ನಿಮ್ಮ ದೇಶದಲ್ಲಿ ಉಪನಿಷತ್ತಿನ ಚರ್ಚೆಗಳು ಪಾಠಗಳು ಆದರೆ ನಮಗೂ ತಿಳಿಸಿ ಅಂತ. ನಾನು ಶ್ರೀಲಂಕಾದ ಸುಮಾರು ವಿಹಾರಗಳಿಗೆ ಹೋಗ್ಬಿಟ್ಟಿದ್ದೀನಿ. ಅನುರಾಧಪುರ, ಪುಲನ್ನರುವ, ಡಂಬುಲ್ಲ ಅವರ ಮುಂಚಿನ ರಾಜಧಾನಿ, ನಂತರದ ರಾಜಧಾನಿ, ಎಲ್ಲೆಲ್ಲೋ ಇರೋ ವಿಹಾರಗಳನ್ನು ಜಾಲಾಡ್ ಬಂದ್ಬಿಟ್ಟಿದ್ದೀನಿ. ಬಹುತೇಕ ಎಲ್ಲರಿಗೂ ಬುದ್ಧ ಉಪನಿಷತ್ತಿನ ಋಷಿ ಅನ್ನೋದು ಗೊತ್ತು. ನನ್ಗದನ್ನು ಕೇಳಿ ಬಹಳ ಸಂತೋಷ ಆಯಿತು. ಆಮೇಲೆ ಅಶೋಕನಿಗೆ ಸಂಬಂಧಿಸಿದ ಹಾಗೆ ಶ್ರೀಲಂಕಾದಲ್ಲಿ ಏನೇನೂ ಆಧಾರ ಇಲ್ಲ, ಅದಕ್ಕೆಲ್ಲ ಇವಾಗ ಹೋಗೋದು ಬೇಡ. ಕಳಿಂಗ ಯುದ್ಧದ ನಂತರ ಅಶೋಕ ಶಸ್ತ್ರ ತ್ಯಜಿಸಿದ ಅನ್ನೋದಕ್ಕೂ ಅವನ ಲಿಪಿಗಳಿಂದ ಅದು ಸಿದ್ಧವಾಗೋದಿಲ್ಲ. ಸೊ ಇದನ್ನೆಲ್ಲ ಮುಗಿಸೋ ಹೊತ್ತಿಗೆ ನನಗೇನಾಯ್ತು, ಆ ವಿಹಾರಗಳಲ್ಲಿ ಇನ್ನೊಂದು ಬಹಳ ಮುಖ್ಯವಾದ್ದು, ಕಳಿಂಗದ ವಿಹಾರಗಳಲ್ಲಿ ಅಲ್ಲಿ ಥೇರವಾದ ಅಂದ್ರೆ ಅಶೋಕ ಮೂಲವಾಗಿ ಏನ್ ಹೇಳಿದ್ನೋ ಸ್ಥವಿರವಾದ, ಹೀನಯಾನ ಅಂತ ಮಹಾಯಾನದವ್ರು ಬಂದ್ಮೇಲೆ ಹೇಳಿದ್ದದನ್ನ ಹೀನ ಅಂತ ಕಾಣೋದಕ್ಕೆ ಥೇರವಾದನೇ ಇದೆ. ಆದರೆ ಮೂರು ನಿಕಾಯಗಳಿವೆ. ನಿಕಾಯ ಅಂದ್ರೆ ಮಠ, ಸಿಯಾಮು, ರಾಮಣ್ಯ, ಅಮರಪುರ ಅಂತ ಮೂರು. ವೇಷ ಒಂದೇ, ಆಚಾರ ಒಂದೇ, ಅವ್ರು ಹೇಳೋ ಸೂತ್ರಗಳು ಒಂದೇ. ಯಾಕೆ ಮೂರು ಭಾಗ ಮಾಡ್ಕೊಂಡಿದ್ದೀರಿ ಅಂದ್ರೆ ಜಾತಿ, ಮೂರು ಜಾತಿ. ಅದರಲ್ಲಿ ಬುದ್ಧನ ದಂತಧಾತು ಇರುವ ಸಿಯಾಮ್ ನಿಕಾಯ ಅದು ಕ್ಯಾಂಟೀನಲ್ಲಿದೆ. ಆ ದಂತಧಾತು ಮೊದಲು ಭಾರತದಲ್ಲಿತ್ತು, ಅದಕ್ಕೆ ದಂತಪುರ ಅನ್ನೋ ಹೆಸರಿದೆ. ಆ ಇತಿಹಾಸದ ಆಧಾರದ ಮೇಲೆ ಒಂದು ಕಥೆ ಇಲ್ಲಿರೋದು. ಆ ದಂತಧಾತುವನ್ನ ನಿಯಂತ್ರಿಸ್ತಾ ಇರುವ ಸಿಯಾಮ್ ನಿಕಾಯ ಉಚ್ಚವರ್ಗ, ಅದಕ್ಕೆ ಪ್ರತಿಭಟನೆಯಾಗಿ ಹುಟ್ಕೊಂಡ ರಾಮಾನ್ಯ, ಅಮರಪುರ ಇವರೆಲ್ಲ ಜಾತ್ಯಾಧಾರಿತವಾಗಿ ನಡೆಸ್ತಾ ಇರೋದು. ಇಲ್ಲಿಯ ಮಠಗಳ ಹಾಗೆ ಅಲ್ಲೂ ರಾಜಕೀಯ, ತಮಗ್ ಬೇಕಾದವ್ರು ನಿಂತಾಗೋರು ಪ್ರಚಾರ ಮಾಡೋದು. ಒಂದೇ ವ್ಯತ್ಯಾಸ ಅಂದ್ರೆ ಅಲ್ಲಿ ಉಚ್ಚವರ್ಗ ಬ್ರಾಹ್ಮಣರಲ್ಲ. ನನಗೇನು ಅರ್ಥವಾಯ್ತು ಅಂದ್ರೆ, ಒಂದು ಕಡೆ ಉಚ್ಚವರ್ಗ ಅಂತಿದ್ರೆ ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟ್ ಅವ್ರವ್ರನ್ನ ನಿಂದಿಸ್ತಾರೆ, ದೋಷಾರೋಪಣೆ ನಡೀತಾ ಇರುತ್ತೆ. ಅದರಿಂದ ಬಹಳ ನೋವಾಯ್ತು. ಇನ್ನೊಂದು ಸಂಕಟ ಅಂದ್ರೆ ಅವ್ರಿಗೆ ಬರೀ ಬೌದ್ಧ ಮತವೇ ಇರೋದ್ರಿಂದ ಸಮಸ್ಯೆನೂ ಅಲ್ಲೇ ಪರಿಹಾರವೂ ಅಲ್ಲೇ ಹುಡ್ಕೋಬೇಕು. ನಮ್ಮ ಥರ ಧರ್ಮದ ದೊಡ್ಡ ವ್ಯಾಪ್ತಿ ಇಲ್ಲ ಅವರಿಗೆ, ಆಧಾರ ಇಲ್ಲ. ಅದರಿಂದ ನನಗೆ ಅಶೋಕನ ಬಗ್ಗೆ ಏನೇನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತೋ ಅಥವಾ ಅಧ್ಯಯನದಿಂದ ಏನು ತಿಳಿದಿತ್ತೋ ಅದಕ್ಕೆ ಪೂರಕವಾಗಿ ಕ್ಷೇತ್ರ ಕಾರ್ಯದಿಂದ ಒದಗಿ ಬಂತು. ಅದರಿಂದ ಈ ವಿಹಾರಗಳ ಇಷ್ಟು ಗಟ್ಟಿ ಅನುಭವ ಏನಾಯಿತು, ಪಾಟಲಿಪುತ್ರದ ಕಥೆಯ ಸಮಸಮಕ್ಕೂ ಬಂದ್ಬಿಡ್ತು. ಒಂದು ಸೈಕಲಾಜಿಕಲ್ಲಿ ಮೊದಲೇ ಏನಿತ್ತು, ಅಶೋಕ ಬ್ರಾಹ್ಮಣ ಶ್ರಮಣ ಜೋಡಿ ಪದವಾಗಿ ಬಳಸ್ತಾನೆ, ಎರಡಕ್ಕೂ ಪ್ರಾಧಾನ್ಯ ಕೊಟ್ಟಿರೋದು ಕಾಣುತ್ತೆ. ಇದಕ್ಕೆ ಹೋಗಿ ಬಂದ್ಮೇಲೆ ಶ್ರಮಣ ಮನಸ್ಸಿನಲ್ಲಿ ಬಹಳ ಗಟ್ಟಿಯಾಗಿ ಅದು ದಂತಪುರದ ಕಥೆ ಪಾಟಲಿಪುತ್ರದ ಸಮಸಮಕ್ಕೆ ಬಂದ್ಬಿಡ್ತು. ಅದರಿಂದ ಕಾದಂಬರಿ ಸ್ವಲ್ಪ ದೀರ್ಘವಾಯಿತು. ಆ ಅನುಭವಗಳಿಲ್ಲದೆ ಹೋಗಿದ್ದಿದ್ರೆ ಇದಿಷ್ಟೊಂದು ಬೆಳೀತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಇಷ್ಟು ಹೇಳಿ ನಾನು ಧನ್ಯವಾದ ಅರ್ಪಣೆಗೆ ಬರ್ತೀನಿ. ಮೊತ್ತ ಮೊದಲಿಗೆ ಭೈರಪ್ಪನವ್ರಿಗೆ, ಅವರು ಆರಂಭದಿಂದ ಅವರು ನೀಡಿರೋ ಮಾರ್ಗದರ್ಶನ ಹಲವು ಗ್ರಂಥಗಳಿಗೆ ಮೀರಿದ ಅವರ ಜೀವನಾನುಭವಗಳನ್ನೇ ಅವರು ಹೇಳಿದ್ದಾರೆ. ಅದು ಎಷ್ಟು ಗ್ರಂಥಗಳನ್ನು ಓದಿದ್ರೂ ಸಿಗದೇ ಇರುವಂಥ ಬಹಳ ಅಮೂಲ್ಯವಾದ ಮಾರ್ಗದರ್ಶನ ಸಿಕ್ಕಿದೆ. ಮತ್ತೆ ಕೃತಿಗಳನ್ನ, ಲೇಖನಗಳನ್ನ, ಅವ್ರ ಕಮಿಟ್ಮೆಂಟ್ ಎಷ್ಟು ಅನ್ನೋದು ಈಗಲೇ ಗೊತ್ತಾಗುತ್ತೆ. 93 ವರ್ಷ ನಾನು ನಾಲ್ಕು ಮಾತಾಡ್ತೀನಿ ಅಂತ ಬಂದು ಕಶೀರದ ಕಥೆ, ಅವಸಾನದ ಕಥೆ ಅದನ್ನೆಲ್ಲ ಹೇಳೋ ಅಗತ್ಯ ಇರಲಿಲ್ಲ ಅವರು. ಆದರೆ ಅವ್ರ ಬದ್ಧತೆ ಬಹಳ ದೊಡ್ಡದು. ಇದು ಶುರು ಮಾಡಿದ್ಮೇಲಂತೂ ಕಶೀರದ್ದು, ಕಾಶ್ಮೀರದ ಬಗ್ಗೆ ಏನು ಆರ್ಟಿಕಲ್ ಬಂದರೂ ಯಾವುದೇ ಪೇಪರಲ್ಲಿ ಅದನ್ನ ಕಟ್ ಮಾಡಿ ಪೋಸ್ಟ್ ಮಾಡಿಬಿಡೋರು. ಅಂದರೆ ನಾನು ಹಿಂಗೆ ಹೇಳ್ತೀನಿ ಅಥವಾ ಮಾರ್ಗದರ್ಶನ ಮಾಡ್ತೀನಿ ಅಂದರೆ ಎಲ್ಲ ವಿಧದಲ್ಲೂ ಮಾಡ್ತೀನಿ, ಅದಕ್ಕೆ ಬೇರೆ ಯಾವುದು ಕಾರಣಗಳು ಕೊಡೋ ಹಾಗಿಲ್ಲ. ಆ ಥರದ್ದು ಮಾರ್ಗದರ್ಶನ ಮಾಡಿದರು. ನಾನು ಅವರ ಋಣ ತೀರಿಸೋದು ಸಾಧ್ಯವೇ ಇಲ್ಲ. ಈ ಕೃತಿಯನ್ನು ಅವ್ರಿಗೆ ಅರ್ಪಿಸಿ ನನ್ನ ಮನಸ್ಸಿನ ಭಾರ ಕಳ್ಕೊಂಡಿದ್ದೀನಿ. ಇಲ್ಲದೆ ಹೋದರೆ ಆಚಾರ್ಯ ಋಣ ತೀರ್ಸೋದು ಸಾಧ್ಯವಿಲ್ಲ ಅಂತ ನಾನು ಬಲ್ಲೆ.